ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅತ್ಯಂತ ಪುಟ್ಟ ಕಥೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಇದೇ ನವೆಂಬರ್ ಡಿಸೆಂಬರ್ ಚಳಿಗಾಲ, ಹಿಮಾಚ್ಛಾದಿತವಾದಂಥ ಕುಲು ಮನಾಲಿ ಪ್ರದೇಶ. ಒಬ್ಬ ವ್ಯಕ್ತಿ ತನ್ನ ಬೆಕ್ಕಿಗೆ ತಣ್ಣೀರಿನಲ್ಲಿ ಸ್ನಾನವನ್ನು ಮಾಡಿಸ್ತಾ ಇರ್ತಾನೆ. ದಾರಿ ಹೋಗ್ತಾ ಇರುವಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ಅಲ್ಲ ಮೊದಲೇ ಚಳಿಗಾಲ ಈಗ, ಅದ್ರ ಮಧ್ಯೆ ನೀನು ತಣ್ಣೀರಿನಲ್ಲಿ ಸ್ನಾನ ಮಾಡಿಸ್ತಾ ಇದ್ದಲ್ಲ, ಈ ಬೆಕ್ಕು ಸತ್ತೇ ಹೋಗ್ಬಿಡುತ್ತೆ ಅದು ಅಂತ. ಯಾವ ವ್ಯಕ್ತಿ ಸ್ನಾನ ಮಾಡಿಸ್ತಾ ಇರ್ತಾನಲ್ಲ ಆ ಮನುಷ್ಯ ಹೇಳ್ತಾನೆ, ಬೆಕ್ಕು ನಿಂದ ನಂದ ಅಂತ. ಹಾಳಾಗಿ ಹೋಗಪ್ಪ ನೀನು ಅಂತ ಅವನ ಪಾಡಿಗೆ ಅವನು ಹೋಗ್ತಾನೆ. ವಾಪಸ್ ಬರ್ತಾ ಇರ್ತಾನೆ. ಬಂದಾಗ ನೋಡ್ತಾನೆ ಅಲ್ಲಿ ಬೆಕ್ಕು ಸತ್ತು ಹೋಗಿರುತ್ತೆ ನಿರೀಕ್ಷೆ ಹಾಗೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಹೋಗುವಾಗ ನಿನಗೇನು ಹೇಳಿದೆ ನಾನು, ಸ್ನಾನ ಮಾಡಿಸ್ಬೇಡ, ಮೊದಲೇ ಚಳಿಗಾಲ, ಈ ರೀತಿ ಹಿಮ ಬೇರೆ ಬೀಳ್ತಾ ಇದೆ, ಅದ್ರ ಮಧ್ಯೆ ನೀ ತಣ್ಣೀರು ಸ್ನಾನ ಮಾಡಿಸಿದೆಯಲ್ಲ ಸತ್ತೇ ಹೋಯ್ತಲ್ಲ. ಯಾರು ಹೇಳಿದ್ರು ಸ್ನಾನ ಮಾಡಿಸಿದ್ರಿಂದ ಅದು ಸತ್ತೋಯ್ತು ಅಂತ ನಿನಗೆ ಯಾರು ಹೇಳಿದರು? ಅದು ಸತ್ತಿರೋದು ಸ್ನಾನ ಮಾಡಿಸಿದ್ರಿಂದ ಅಲ್ಲ, ಸ್ನಾನ ಆದಮೇಲೆ ಅದನ್ನ ಹಿಂಡಿದ್ನೆಲ್ಲ, ಹಿಂಡಿದಾಗ ಅದು ಸತ್ತು ಹೋಯ್ತು. ಹಾಗೆ ಬೆಕ್ಕಿಗೆ ಸ್ನಾನ ಮಾಡಿಸಿದ ವ್ಯಕ್ತಿ RahulGandhi ಅಂತ ಮತ್ತೆ ನಿಮಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಈ ಕಥೆಯನ್ನು ಮಹಾರಾಷ್ಟ್ರದ ಒಬ್ಬ ಹೆಸರಾಂತ ರಾಜಕೀಯ ವಿಶ್ಲೇಷಕ ಭಾವು ತೋರ್ಸೇಕರ್ ಅವರು ಒಂದು ಸಂವಾದದಲ್ಲಿ ಇತ್ತೀಚೆಗೆ ಹೇಳಿದರು. ತಮಗೆ ಇದನ್ನು RahulGandhiಯವರ ಪ್ರಸ್ತುತ ಪರಿಸ್ಥಿತಿಗೆ ಯೋಗ್ಯವಾಗಿರುವುದರಿಂದ ಪ್ರಸ್ತುತಪಡಿಸಿದೆ. ನೋಡಿ, ಇಡೀ ಚಳಿಗಾಲದ ಅಧಿವೇಶನವನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಬನ್ನಿ. ಅಲ್ಲಿಗೆ ಈ ದೇಶದಲ್ಲಿ ಕಾಂಗ್ರೆಸ್ ಯಾವ ಹೀನಾತಿಹೀನ ಸ್ಥಿತಿಯಲ್ಲಿದೆ ಅನ್ನೋದು ಗೊತ್ತಾಗಿ ಹೋಗ್ಬಿಡುತ್ತೆ. ಅತ್ಯಂತ ಮೇಲ್ನೋಟಕ್ಕೆ ಇವರು ಭಾರಿ ವಿಜೃಂಭಿಸಿದ ಹಾಗೆ, ಗಲಾಟೆ ಮಾಡಿದ ಹಾಗೆ, ಯಾರನ್ನು ಹೊಡೆದ ಹಾಗೆ, ಬಡದ ಹಾಗೆ, I C ಯುಗೆ ಅಡ್ಮಿಟ್ ಮಾಡಿದ ಹಾಗೆ, ದಾದಾಗಿರಿ ಮಾಡಿದ ಹಾಗೆಲ್ಲ ಕಾಣುತ್ತೆ. ಆದರೆ ಪಕ್ಷ ಯಾವ ಸ್ಥಿತಿಗೆ ತಲುಪಿದೆ ಅನ್ನೋದನ್ನು ನಾವು ನೋಡ್ಬೇಕಲ್ವಾ? ಪಕ್ಷದ ಮುಂದಿನ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ನೋಡ್ಬೇಕಲ್ವಾ? ಅದು ನೋಡಬೇಕು ಅಂದರೆ ನಡೆದ ಘಟನಾವಳಿಗಳನ್ನು ಇನ್ನೊಂದು ಸಲ ತಿರುಗಿ ಹಿಂತಿರುಗಿ ನೋಡಬೇಕಾದಂಥದ್ದು. ಮೊದಲನೇದಾಗಿ RahulGandhi ಈ ಬಾರಿ ಅಧಿವೇಶನದಲ್ಲಿ ಯಥಾ ಪ್ರಕಾರ ಮತ್ತೆ ಅದಾನಿ ಅದಾನಿ ಅಂತಲೇ ಶುರು ಮಾಡ್ತಾರೆ. ಅದಾನಿ ಅದಾನಿ ಅಂತ ಶುರು ಮಾಡಿದ್ಕೊಂಡು ಒಬ್ಬ ವ್ಯಕ್ತಿ ಇದನ್ನು ವಿರೋಧಿಸ್ತಾರೆ. ಯಾರು? KeerthiAzad ಅಂತೇಳಿ. ತೃಣಮೂಲ ಕಾಂಗ್ರೆಸ್ಸಿನ ಮಮತಾ ಬೇಗಂ ಅವರ ರಾಯಭಾರಿಯಾಗಿ ಆತ ಒಂದು ಮಾತನ್ನು ಹೇಳ್ತಾನೆ. ನೋಡಿ, ಚುನಾವಣೆಗಿಂತ ಮುಂಚೆ ಇಂಡಿ ಅಲಯನ್ಸ್ ಅನ್ನೋದು ಸಂಪೂರ್ಣವಾಗಿ ಸದೃಢವಾಗಿ ಕೆಲಸ ಮಾಡ್ತಾ ಇತ್ತು ವಿಪಕ್ಷವಾಗಿ. ಚುನಾವಣೆಯ ಫಲಿತಾಂಶ ಬಂದಾದ ಮೇಲೆ ಇಲ್ಲಿವರೆಗೂ ಸಭೆಗಳೇ ಆಗಿಲ್ಲ, ಇದರ ಸಂಯೋಜಕರು ಯಾರು ಅಂತಲೂ ಗೊತ್ತಾಗಲಿಲ್ಲ, ಅದನ್ನು ಮುನ್ನಡೆಸಬೇಕಾದಂಥ ಹೊಣೆಗಾರಿಕೆ ಈಗ ಇದೆ. ಈ ಜವಾಬ್ದಾರಿಯನ್ನು ನಿಭಾಯಿಸಲಿಕ್ಕೆ ಕಲ್ಕತ್ತಾದಲ್ಲಿ ಕುಳಿತು ಕೂಡ ನಿಭಾಯಿಸ್ತೇನೆ ಅಂತ ಮಮತಾ ಬೇಗಂ ಅವರು ಹೇಳಿದ್ದಾರೆ. ಅವರಿಗೆ ನಾವು ಅವರ ಇದರ ಸಾರಥ್ಯವನ್ನು ಕೊಟ್ಬಿಡೋಣ.
ತೊಂಬತ್ತೊಂಬತ್ತು ಸ್ಥಾನಗಳು ಬಂದಿದ್ದಕ್ಕೆ ವಿಜೃಂಭಿಸ್ತಾ ಇದ್ದಂಥ ವ್ಯಕ್ತಿ RahulGandhi. ತನಗೆ ತೊಂಬತ್ತೊಂಬತ್ತು ಬಂದದ್ದೇ ಗೆಲುವಂತ ಪರಿಭಾವಿಸಿ ಉಳಿದ ಇಂಡಿಯಾ ಅಲಯನ್ಸ್ನವರೆಲ್ಲ ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ತನಗೆ ತಾನೇ ಮತಿಭ್ರಮಣೆಗೊಂಡಂಥ ವ್ಯಕ್ತಿ, ವಿಭ್ರಮಿತಗೊಂಡಂಥ ವ್ಯಕ್ತಿ RahulGandhi. ಯಾವಾಗ ಆ ಕಡೆಯಿಂದ KeerthiAzad ಈ ಮಾತನ್ನು ಹೇಳ್ತಾರೋ, ಹೇಳಿದ ತಕ್ಷಣ ಒಂದು ಕ್ಷಣ ದಿಕ್ಕೆಟ್ಟು ಹೋಗ್ಬಿಡ್ತಾರೆ. ಅವರಿಗೆ ತಕ್ಷಣ ಅವ್ರ ಕಣ್ಣಿಗೆ ಕಾಣೋದು ಈ ಕಡೆ ನರೇಂದ್ರ ಮೋದಿನೂ ಕಾಣಲ್ಲ, ಆ ಕಡೆ ಅಮಿತ್ ಶಾನೂ ಕಾಣಲ್ಲ. ತನ್ನ ಇಂಡಿ ಅಲಯನ್ಸ್ನ ಸಾರಥ್ಯವೇ, ತನ್ನ ನಾಯಕತ್ವವೇ ಹೊರಟು ಹೋಗ್ತಾ ಇದೆಯಲ್ಲ, ಮುಂದೆ ಹೇಗೆ ಅನ್ನುವಂಥ ಭಯ ಕಾಡ್ಲಿಕ್ಕೆ ಶುರು ಆಗ್ತದೆ. ಅದೇ ಟೈಮಿಗೆ ಈತ ಸಂಭಲಿಗೆ ಹೋಗ್ತೀನಿ ತನ್ನ ಸೋದರಿಯನ್ನು ಕರ್ಕೊಂಡು ಅಂತ ಒಂದು ಮಾತನ್ನು ಹೇಳ್ಬಿಡ್ತಾರೆ. ಈ ಕಡೆ ಅಖಿಲೇಶ್ ಯಾದವ್ಗೆ ಬೆಂಕಿ ಹತ್ತತ್ತೆ. ಅಖಿಲೇಶ್ ಯಾದವ್ ಮಮತಾ ಬೇಗಮ್ಗೆ ಸಾ ನೇತೃತ್ವಕ್ಕೆ ಒಪ್ಕೊಂಡ್ಬಿಡ್ತಾರೆ. ಆ ಕಡೆ ಅಖಿಲೇಶ್ ಯಾದವ್ ಒಪ್ಕೋತಾ ಇರೋ ಹಾಗೆ ಈ ಕಡೆಯಿಂದ ತೇಜಸ್ವಿ ಯಾದವ್ ಹೇಳ್ತಾರೆ, ಹೌದು ಹೌದು ಈಗ ಬದಲಾಗಬೇಕು ಅಂತಾರೆ. ಲಾಲು ಯಾದವ್ ಯಾರು ಪಟ್ನಾದಲ್ಲಿ RahulGandhiಯೇ ಇಂಡಿಯಾ ಅಲಯನ್ಸ್ನ ನಾಯಕ ಅಂತ ಹೇಳಿರ್ತಾರೋ, ಈತನೇ ಮದುಮಗ ಅಂತ ಹೇಳಿರ್ತಾರೋ, ಅವರು ಕೂಡ ಮಮತಾ ಬೇಗಂ ಅವ್ರ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಸದ್ದಿಲ್ಲದೆ ಸುಮ್ಮನೆ ಕೂತದ್ದು ತಮಿಳುನಾಡಿನ ಪಕ್ಷ ಡಿ ಎಂ ಕೆ, ಅದು ಸೈಲೆಂಟ್ ಆಗಿರುತ್ತೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಅಲ್ಲಿ ಒಮರ್ ಅಬ್ದುಲ್ಲಾ ಇನ್ನೊಂದು ಮಾತನ್ನು ಹೇಳ್ತಾರೆ, ಯಾರಿಗೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಂಬಿಕೆ ಇಲ್ಲವೋ ಅವರು ಚುನಾವಣೆಗೆ ನಿಲ್ಲಬಾರದು ಅಂತ ಹೇಳ್ಬಿಡ್ತಾರೆ. ಯಾರಿಗೆ ಹೇಳಿ ಉದ್ದೇಶಿಸಿ ಹೇಳ್ತಾರೆ ಅವರು? ನೇರವಾಗಿ RahulGandhiಯನ್ನು ಉದ್ದೇಶಿಸಿ ಹೇಳ್ತಾರೆ. ಯಾವಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ವಿಷಯವೂ ಹೀಗಾಗಿ ಹೋಯ್ತೋ, ಅದ್ರ ಮಧ್ಯೆ ಪಶ್ಚಿಮ ಬಂಗಾಲದಿಂದ ಹೇಳಿ ಹೇಳಿಕೆ ಬರುತ್ತೆ ಬ್ಯಾನರ್ಜಿದು. ಆತ ಕೂಡ ಹೇಳ್ತಾರೆ, ಅಭಿಷೇಕ್ ಬ್ಯಾನರ್ಜಿ, ಯಾವುದೇ ಕಾರಣಕ್ಕೂ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಾವು ಹಾಕ್ಲಿಕ್ಕೆ ಆಗೋದಿಲ್ಲ, ಗೆದ್ದಾಗ ನಮ್ಮದು, ಸೋತಾಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅನ್ನೋದನ್ನು ನಾನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ಒಂದು ಕಡೆ ಇಂಡಿಯಾ ಅಲಯನ್ಸ್ನ ನಾಯಕತ್ವ ಹೊರಟು ಹೋಗಿದೆ, ಎರಡನೇದ್ದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅನ್ನುವಂಥ ಭಾಳ ದೊಡ್ಡದಾದಂಥ ಅಭಿಯಾನ ಮಾಡಬೇಕು ಅಂತ ಮಲ್ಲಿಕಾರ್ಜುನ ಮುತ್ಯ ಹೇಳಿದ್ದಾರೆ, ಅದನ್ನು ಕಿತ್ಕೋತಾ ಇದ್ದಾರೆ ಸ್ವತಃ ತಮ್ಮದೇ ಇಂಡಿಯಾ ಅಲಯನ್ಸ್ನವರು. ಈ ಸಂದರ್ಭದಲ್ಲಿ ಏನು ಮಾಡಬೇಕಾಗಾದರೆ ಹೇಗಾದರೂ ಮಾಡಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅನ್ನುವಂಥ ಲೆಕ್ಕಾಚಾರ ಶುರುವಾಗತ್ತೆ RahulGandhiಗೆ. RahulGandhi ಇದ್ದಕ್ಕಿದ್ದ ಹಾಗೆ ಅದೇ ಸಂದರ್ಭದಲ್ಲಿ ವಿಪಕ್ಷದವ್ರನ್ನ ಒಟ್ಟು ಮಾಡಲಿಕ್ಕೋಸ್ಕರ ಯಾವ ಸಂವಿಧಾನದ ಕುರಿತು ಚರ್ಚೆ ಅಂತ ಶುರುವಾಗಿರುತ್ತೋ ಆ ಸಂವಿಧಾನದ ಚರ್ಚೆಯಲ್ಲಿ ಕೂಡ ಇವರಿಗೆ ಸೋಲಾಗತ್ತೆ. ಇದ್ರ ಮಧ್ಯೆ ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ಒಂದೂವರೆ ಗಂಟೆ ಕಾಲ ಭಾಷಣ ಮಾಡಿ ಹೇಗೆ ನೆಹರೂ ಕಾಲದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅನ್ಯಾಯ ಆಗಿದೆ, ಹೇಗೆ ಸಂವಿಧಾನವನ್ನು ತಿರುಚಲಾಗಿದೆ ಅಂತ ಹೇಳ್ತಾ ಕೂಡ್ತಾರೆ. ಯಾವ ಪುಸ್ತಕವನ್ನು ಹಿಡ್ಕೊಂಡು RahulGandhi ಓಡಾಡ್ತಾ ಇದ್ರು, ಆ ಪುಸ್ತಕವನ್ನು ಹಿಡ್ಕೊಂಡು ಓಡಾಡ್ಲಿಕ್ಕೆ ಇವರು ಲಾಯಕ್ಕೆ ಅಲ್ಲ, ಇವರೇ ಸಂವಿಧಾನವನ್ನು ತಿರುಚಿದ್ದು ಅಂತ ಇಡೀ ಸೋಷಿಯಲ್ ಮೀಡಿಯಾ ಎಲ್ಲ ಮಾಧ್ಯಮದಲ್ಲಿ ಎಲ್ಲ ಕಡೆ ಬರುವ ಹಾಗೆ ಸ್ವತಃ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ನೋಡ್ಕೊಳ್ಳುತ್ತೆ. ಆ ಕಡೆ ಅಮಿತ್ ಶಾ ರಾಜ್ಯಸಭೆಯಲ್ಲಿ ನೋಡ್ಕೋತಾರೆ, ಜಗತ್ ಪ್ರಕಾಶ್ ನಡ್ಡಾ ನೋಡ್ಕೋತಾರೆ, ಅನುರಾಗ್ ಠಾಕೂರ್ ನೋಡ್ಕೋತಾರೆ, ನಿಶಿಕಾಂತ್ ದುಬೆ ನೋಡ್ಕೋತಾರೆ, ಸುಧಾಂಶು ತ್ರಿವೇದಿ ನೋಡ್ಕೋತಾರೆ. ಈ ಮಧ್ಯೆ ಜಾರ್ಜ್ ಸೋರೋಸ್ ವಿಷಯ ಮುಖ್ಯ ನೆಲೆಗೆ ಬಂದ್ಬಿಡುತ್ತೆ. ಆ ಕಡೆ ಸೋನಿಯಾ ಗಾಂಧಿಯನ್ನು ಇದರಲ್ಲಿ ಎಳೆ ತರಲಾಗತ್ತೆ.
ಈಗ ದಿಕ್ಕೆಟ್ಟು ಹೋದವರು RahulGandhi. ಆವಾಗ ಏನು ಮಾಡ್ತಾರೆ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆಗಿದೆ ಅನ್ನುವಂಥ ಒಂದು ನಾಟಕವನ್ನು ಕಟ್ಟಿ ಹದಿನಾರು ಸೆಕೆಂಡಿನ ಒಂದು ವಿಡಿಯೋವನ್ನು ಮಾಡಿ ಎಲ್ಲ ವಿಪಕ್ಷದವರು ಒಂದಾಗುವ ಹಾಗೆ ಮತ್ತು ನಾಯಕತ್ವದ ಬದಲಾವಣೆಯ ಕುರಿತು ಧ್ವನಿ ಎತ್ತಲಾರದ ಹಾಗೆ ಮೂರು ನಾಲ್ಕು ದಿವಸ ಪ್ಲೇ ಮಾಡಲಿಕ್ಕೆ ಶುರು ಮಾಡ್ತಾರೆ, ಪ್ರಹಸನವನ್ನು ನಡೆಸ್ಕೊಂಡು ಬರ್ತಾರೆ. ವಿಪಕ್ಷದವರು ನಾಯಕತ್ವ ಬದಲಾವಣೆಗಾಗಿ ಬಾ ವಿಷಯವನ್ನೇ ಎತ್ತಿರಬಾರ್ದು, ಅಷ್ಟು ಎಂಗೇಜ್ ಮಾಡುವ ಕೆಲಸದಲ್ಲಿ ನಿರತರಾಗ್ತಾರೆ RahulGandhi. C R P F ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಮಕರದ್ವಾರದ ಹೊರಭಾಗದಲ್ಲಿ ಆಡಳಿತ ಪಕ್ಷದವರು ಪ್ರತಿಭಟನೆ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ, ನಿಮ್ಗೆ ಎರಡು ಕಡೆಯಿಂದ ಜಾಗ ಬಿಡಲಾಗಿದೆ, ನೀವು ಆ ಜಾಗದ ಮೂಲಕ ಒಳಗಡೆ ಹೋಗಿ ಅಂತ ಸಿ ಆರ್ ಪಿ ಎಫ್ ಅವರು ಸ್ಪಷ್ಟವಾಗಿ ಹೇಳಿರ್ತಾರೆ. ಆದರೆ RahulGandhi ಬೇಕು ಬೇಕು ಅಂತಲೇ ಅದರ ಮಧ್ಯೆ ನುಗ್ಗುವ ಪ್ರಯತ್ನ ಮಾಡ್ತಾರೆ ಮತ್ತು ವಿಪಕ್ಷದವರು ನಾವೆಲ್ಲ ಒಂದಾಗದೆ ಹೋದರೆ ಇವರು ನಮ್ಮ ಮೇಲೆ ಇದೇ ರೀತಿ ಎಗರಾಡ್ತಾರೆ ಅಂತ ಅವರ ಮನಸ್ಸಿನಲ್ಲಿ ತುಂಬ್ತಾರೆ, ಗಲಾಟೆ ಆಗುವ ಹಾಗೆ ನೋಡ್ಕೋತಾರೆ. ಎರಡು ಮೂರು ದಿವಸ ಇವರ ನಾಯಕತ್ವದ ಚರ್ಚೆ ಬರಲಾರ್ದ ಹಾಗೆ ನೋಡ್ಕೋತಾರೆ. ಅಲ್ಲಿಗೆ ಚಳಿಗಾಲದ ಅಧಿವೇಶನ ಮುಗಿದು ಹೋಗುತ್ತೆ. ಈಗ ಹೇಳಿ, RahulGandhiಯ ನಿಜವಾದ ಶತ್ರುಗಳು ನರೇಂದ್ರ ಮೋದಿ, ಅಮಿತ್ ಶಾನ ಅಥವಾ AkhileshYadav, ಮಮತಾ ಬೇಗಂ, OmarAbdullah, ಉಳಿದ ಎಲ್ಲ ವಿಪಕ್ಷದ ಬಟಾಲಮ್ಮ ಪಟಾಲಮ್ಮ ಅನ್ನೋದನ್ನು ಆಲೋಚನೆ ಮಾಡಿ. ಏನಾಗಿದೆ ಕಾಂಗ್ರೆಸ್ ಪಾಳ್ಯದಲ್ಲಿ? ಕಾಂಗ್ರೆಸ್ ಈಗ ಅಸ್ತಿತ್ವವನ್ನು ಕಳೆದುಕೊಂಡಿರುವ ಕೋಮಾ ಸ್ಟೇಜ್ನಲ್ಲಿರುವಂಥ ಒಂದು ಪಕ್ಷ, ಅನುಮಾನವನ್ನೇ ಇಟ್ಕೋಬೇಡಿ. ಅದರಲ್ಲಿ ಜೀವ ಇಲ್ಲ, ಅದೊಂದು ಜೀವಚ್ಛವ. ಆದರೆ ಅದರಲ್ಲಿ ಜೀವ ಇದೆ ಅಂತ ವಿಭ್ರಮಿಸಿಕೊಂಡು ಕೂತಿದ್ದಾರೆ ಉಳಿದ ಪಕ್ಷದಲ್ಲಿರುವವರು ಎಲ್ಲರೂ. ಅದು ಜೀವಂತವಾಗಿರ್ಲಿಕ್ಕೆ I C ಯುನಲ್ಲಿ ಅದಕ್ಕೆ ಎಲ್ಲ ರೀತಿಯ ಮೆಡಿಸಿನನ್ನು ಕೊಡಬಲ್ಲವರು ಮೂರೇ ಮೂರು ಜನ ಅಂತ ವಿಭ್ರಮಿಸ್ಕೊಂಡು ಕೂತಿದ್ದಾರೆ. ಒಂದು ಸೋನಿಯಾ ಗಾಂಧಿ, ಇನ್ನೊಂದು ಪ್ರಿಯಾಂಕಾ ವಾಡ್ರಾ, ಮತ್ತೊಂದು RahulGandhi. Priyanka Vadra ಬಗ್ಗೆ ಇನ್ನಿಲ್ಲದ ಹಾಗೆ ನಿರೀಕ್ಷೆಯನ್ನು ಕಾಂಗ್ರೆಸ್ ಇಡೀ ರಾಷ್ಟ್ರಾದ್ಯಂತ ಇಟ್ಕೊಂಡಿತ್ತು. ಆದರೆ ಪ್ರಿಯಾಂಕಾ ವಾಡ್ರಾ ಎಂಥ ಡಿಸಾಸ್ಟರ್ ಆದರು ಅಂದರೆ, ಎರಡು ಸಾವಿರದ ನಾಲ್ಕರಲ್ಲಿ ಯಾವ RahulGandhiಗೆ ಪಟ್ಟ ಕಟ್ಟಿ ದೊಡ್ಡ ಸಂಸತ್ ಸದಸ್ಯರನ್ನಾಗಿ ಮಾಡಿ ಈ ದೇಶದ ಮತ್ತೊಬ್ಬ ರಾಜೀವ್ ಗಾಂಧಿ ಅಂತ ಬಿಂಬಿಸುವ ಪ್ರಯತ್ನ ಆಯಿತು, ಅದು ಹೇಗೆ ಡಿಸಾಸ್ಟರ್ ಆಯಿತೋ, ಲಾಂಚೇ ಫೇಲ್ಯೂರ್ ಆಯಿತೋ, ಅದೇ ರೀತಿ ಈ ಬಾರಿ ಪ್ರಿಯಾಂಕಾ ವಾಡ್ರಾದಾಯಿತು. ಪ್ರಿಯಾಂಕಾ ವಾಡ್ರಾ ಕೇವಲ ಮತ್ತು ಕೇವಲ RahulGandhiಯ ನೆರಳಾಗಿ ಓಡಾಡಿದ್ರು ಬಿಟ್ಟರೆ, ಪ್ರಿಯಾಂಕಾ ವಾಡ್ರಾ ಕೇವಲ ಮತ್ತು ಕೇವಲ RahulGandhiಯವರ ಟ್ಯುಟೋರಿಯಲ್ನಲ್ಲಿ ಬರೆದಂಥ ಪಾಠದ ಹೋಮ್ವರ್ಕನ್ನು ಮಾಡ್ಕೊಂಡಲ್ಲಿ ಭಾಷಣ ಮಾಡ್ತಾ ಇದ್ರು ಅನ್ನುವಂಥದ್ದು ಬಿಟ್ಟರೆ, ಆಕೆ ಸ್ವತಂತ್ರವಾಗಿ ಮತ್ತೊಬ್ಬ ನಾಯಕಿಯಾಗಿ ಹೊರಹೊಮ್ಮುವಂಥ ಯಾವ ಲಕ್ಷಣಗಳನ್ನು ತೋರಿಸ್ತಿಲ್ಲ. ಮನೆಯಲ್ಲಿ ಒಂದು ಬಾಡಿ ಇರ್ತೈತಿ, ಯಾರು ತೀರ್ಕೊಂಡಿರ್ತಾರೆ ಮನೆಯಲ್ಲಿ ಅಂದ್ಕೊಳ್ಳಿ. ಮನೆಯಲ್ಲಿರೋರಿಗೆ ಆ ವ್ಯಕ್ತಿಯ ಹೆಸರು, ಆತ ತಂದೆ ಆಗಿದ್ರೆ ತಂದೆ, ತಾಯಿ ಆಗಿದ್ರೆ ತಾಯಿ, ಸೋದರ ಆಗಿದ್ರೆ ಸೋದರ, ಬಾಡಿ ಅಂತ ಅವ್ರು ಕರೆಯೋದಿಲ್ಲ. ಆದ್ರೆ ಉಳಿದವ್ರಿಗೆ ಗೊತ್ತಿರತ್ತೆ ಇದರಲ್ಲಿ ಜೀವ ಇಲ್ಲ, ಇದನ್ನು ತೊಗೊಂಡೋಗಿ ಹೊರಗಡೆ ಹಾಕಬೇಕು ಅಂತ ಉಳಿದವ್ರು ಕಾಯ್ತಿರ್ತಾರೆ. ಆದ್ರೆ ಮನೆಯಲ್ಲಿರೋರು ಅದ್ರ ತಲೆ ನೇವರ್ಸೋದು, ಮೇಲೆ ಬಟ್ಟೆ ಹೊಚ್ಚೋದು, ಎಷ್ಟು ಹೊತ್ತು ಸಾಧ್ಯವೋ ಇಟ್ಕೊಳ್ಳೋಕೆ ಸಾಧ್ಯವ ನೋಡೋದು, ಏನು ಬೇಕೋ ಜತನ ಮಾಡುವ ಪ್ರಯತ್ನ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅದಕ್ಕೊಂದು ಮಾನಸಿಕವಾದಂಥ ಇಮೋಷ್ನಲ್ ಆದಂಥ ಒಂದು ಬಾಂಡೇಜ್ ಇರುತ್ತೆ. ಉಳಿದವರು ಬಾಡಿ ಬಾಡಿ ಅಂತಿರ್ತಾರೆ, ಇವರೆಲ್ಲ ಅದರ ಸಂಬಂಧ ಏನಿದೆ ಆ ಹೆಸರನ್ನು ಹೇಳ್ತಾ ಇರ್ತಾರೆ. ಅಮ್ಮ ಅಮ್ಮ ಅಂತಿರ್ತಾರೆ, ಅಪ್ಪ ಅಪ್ಪ ಅಂತಿರ್ತಾರೆ. ಗಮನಿಸಿ ನೋಡಿ, ಇದು ಭಾಳ ಭಾವನಾತ್ಮಕವಾದಂಥ ವಿಚಾರ. ಕಾಂಗ್ರೆಸ್ಸು ಆ ಸ್ಥಿತಿಯಲ್ಲಿದೆ. ಅದರಲ್ಲಿ ಜೀವ ಇಲ್ಲ, ಆದರೆ ಜೀವ ಇದೆ ಅಂತ ಕಾಂಗ್ರೆಸ್ನವರು ಪರಿಭಾವಿಸಿದ್ದಾರೆ. ಅಷ್ಟೇ ಅಲ್ಲ, ಅದು ಎದ್ದು ಓಡಾಡ್ತದೆ ಅನ್ಕೋತಾ ಇದ್ದಾರೆ. ಈಗ ಇಂಡಿ ಬ್ಲಾಕ್ನವ್ರ ಸಮಸ್ಯೆ ಆಗಿರೋದು ಅದೇ. ಅವರೆಲ್ಲರಿಗೂ ಗೊತ್ತಾಗ್ತಾ ಇದೆ ಇದು ಮೃತ ಶರೀರ, ಇದನ್ನ ಇಟ್ಕೊಂಡು ನಾವು ರಾಜಕೀಯ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಅತಿ ಹೆಚ್ಚು ಬೇಸರದಲ್ಲಿರುವ ವ್ಯಕ್ತಿ ಯಾರು ಹೇಳ್ರಿ ನೋಡೋಣ, AkhileshYadav. AkhileshYadav ಪ್ರಿಯಾಂಕಾ ವಾಡ್ರಾ ಹೇಳುವವರೆಗೂ ಮೈತ್ರಿಯನ್ನೇ ಮಾಡಿರೋದಿಲ್ಲ ರಾಹುಲ್ ಗಾಂಧಿ ಜೊತೆ. ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇಂಡಿ ಬ್ಲಾಕ್ನಲ್ಲಿದ್ದರು ಕೂಡ ಫೋನ್ ಕೂಡ ಎತ್ತಾ ಇರೋದಿಲ್ಲ. ರಾಹುಲ್ ಗಾಂಧಿನೇ ಅಖಿಲೇಶ್ ಯಾದವ್ ಫೋನ್ ಮಾಡಿ ಫೋನ್ ಎತ್ತಾ ಇರೋದಿಲ್ಲ. ಕೊನೆಗೆ ಪ್ರಿಯಾಂಕಾ ವಾಡ್ರಾ ಸಂಧಾನವನ್ನು ಮಾಡ್ತಾರೆ, ಹೇಗಾದ್ರೂ ಮಾಡಿ ಒಂದಿಷ್ಟು ಸೀಟ್ಗಳನ್ನ ಬಿಟ್ಕೊಡಿ ನಮಗೆ ಅಂತ. ಅವಾಗ ತನಗೆ ಬೇಡವಾದ ಸೀಟ್ಗಳನ್ನು ಬಿಟ್ಕೊಡ್ತಾರೆ. ಇದ್ದಕ್ಕಿದ್ದ ಹಾಗೆ ಒಂದು ಆರು ಸ್ಥಾನಗಳು ಬಂದ್ಬಿಡ್ತವೆ. ಈಗ ರಾ ಅಖಿಲೇಶ್ ಯಾದವ್ಗಿರುವ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ, ಈ ರಾಹುಲ್ ಗಾಂಧಿ ನನ್ನ ಸಾಮ್ರಾಜ್ಯದೊಳಗಡೆ ಕಾಲಿಟ್ಟು ಅಲ್ಲಿ ಮುಸಲ್ಮಾನರ ಓಟುಗಳನ್ನು ಸೆಳೀತಾ ಇದ್ದಾರೆ ಅಂತ. ಆ ಕಡೆ ಹೋದ್ರೆ ಬಿಹಾರದಲ್ಲಿ ಅಸ್ತಿತ್ವದಲ್ಲಿರೋ ಕಾಂಗ್ರೆಸ್ ಸೀಟ್ಗೆ ನಾವು ಸೀಟ್ಗಳನ್ನು ಬಿಟ್ಕೊಡ್ಬೇಕು, ಅದು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನಮ್ಮ ಸೀಟ್ಗಳು ಹೋಗ್ತವೆ ಅಂತ ತೇಜಸ್ವಿ ಯಾದವ್ ಭ್ರಮಿಸ್ಕೊ ಯೋಚನೆ ಮಾಡ್ತಾರೆ. ಒಮರ್ ಅಬ್ದುಲ್ಲಾ ಸಾರಿ ಸಾರಿ ಹೇಳಿದ್ರು ಜಮ್ಮು ಕಾಶ್ಮೀರ ಚುನಾವಣೆ ಸಂದರ್ಭದಲ್ಲಿ, ದಯವಿಟ್ಟು ಕಾಶ್ಮೀರಕ್ಕೆ ಬರಬೇಡಿ, ಜಮ್ಮುವಿನಲ್ಲಿ ಹೋರಾಟ ಮಾಡಿ, ನಿಮ್ಮ ನೇರ ಹೋರಾಟ ಇರೋದು ಭಾರತೀಯ ಜನತಾ ಪಾರ್ಟಿ ಜೊತೆಗೆ, ಅಲ್ಲಿ ಹಿಂದೂಗಳ ಓಟಿದಾವೆ ಅವ್ರು ನೋಡಿರಿ, ಮುಸಲ್ಮಾನರ ಓಟನ್ನು ನಾವು ನ್ಯಾಷನಲ್ ಕಾನ್ಫರೆನ್ಸ್ ನಾವು ತಗೊಂಡೇ ತಗೋತೀವಿ. ಜಪ್ಪಯ್ಯ ಅಂದರು ಅಲ್ಲಿ ಪ್ರಚಾರ ಮಾಡ್ಲಿಕ್ಕೆ ರಾಹುಲ್ ಗಾಂಧಿ ಹೋಗ್ಲಾ. ಹೀಗಾಗಿ ಅವರು ಲಯಬಿಲಿಟಿ ಆದರು ಕಾಂಗ್ರೆಸ್ಸು ಅಲ್ಲಿ. ಹೀಗಾಗಿ ಇವತ್ತು ನೇರವಾಗಿ ಒಮರ್ ಅಬ್ದುಲ್ಲಾ ಕಾಂಗ್ರೆಸ್ಸಿನ ವಿರುದ್ಧವಾಗಿ ನೇರವಾಗಿ ಮಾತಾಡ್ತಾರೆ. ಜಾರ್ಖಂಡ್ನಲ್ಲಿ ಇವರು ಮರ್ಸಿನಲ್ಲಿ ಸೀಟ್ಗಳನ್ನು ಪಡೆದಿದ್ದು, ಇವರ ಅಸ್ತಿತ್ವವೇ ಅಲ್ಲಿ ಉಳಿದಿಲ್ಲ. ಕಾಂಗ್ರೆಸ್ಸು ಎಲ್ಲೆಲ್ಲಿ ಕಾಲಿಡುತ್ತೋ ಅಲ್ಲಿ ಪ್ರಾದೇಶಿಕ ಪಕ್ಷಗಳನ್ನು ನುಂಗುವ ಕೆಲಸವನ್ನು ಮಾಡುತ್ತೆ, ಅಥವಾ ಪ್ರಾದೇಶಿಕ ಪಕ್ಷಗಳು ವಿಜೃಂಭಿಸಿ ಕಾಂಗ್ರೆಸ್ಸನ್ನು ನುಂಗ್ತವೆ. ಇಂಥ ಸ್ಥಿತಿಯಲ್ಲಿ ರಾಹುಲ್ ಗಾಂಧಿಗೆ ಏನಾಗಿದೆ ಅಂದರೆ, ಯಾವ ರಾಹುಲ್ ಗಾಂಧಿ ಇಂಡಿಯಾ ಅಲಯನ್ಸ್ ಪಾಟ್ನಾ ಸಭೆ ಆದಮೇಲೆ ನಿತೀಶ್ ಕುಮಾರ್ನ ತಲೆ ಮೇಲೆ ಕಾಲಿಟ್ಟು ಬೆಂಗಳೂರಿನಲ್ಲಿ ಮುಂಬೈನಲ್ಲಿ ತಾನೇ ನಾಯಕ ಅಂತ ಬಿಂಬಿಸಿಕೊಂಡು ಕಾಂಗ್ರೆಸ್ಸಿನ ಸಾರ್ವಭೌಮತೆ ಅಂತ ಇಂಡಿಯಾ ಅಲಯನ್ಸಲ್ಲಿ ತೋರಿಸಿದ್ರು. ಅದು ತಿರುಗು ಮುರುಗಾದ ತಕ್ಷಣ ಹೇಗಾದರೂ ಮಾಡಿ ಮತ್ತೆ ತನ್ನ ನಾಯಕತ್ವವನ್ನು ಪ್ರತಿಷ್ಠಾಪಿಸಬೇಕು ಅಂತ ಇಷ್ಟೆಲ್ಲ ರಗಳೆಗಳನ್ನು ಮಾಡ್ತಾರೆ. ಆದರೆ ಈಗಾಗಲೇ ಮೊದಲೇ ಹೇಳಿದಿನಲ್ಲ, ಚಳಿಗಾಲದಲ್ಲಿ ಬೆಕ್ಕಿಗೆ ಸ್ನಾನ ಮಾಡಿಸುವವನು, ಸತ್ತಿಲ್ಲ ಅಂತ ನಂಬಿರೋನು, ತಣ್ಣೀರು ಸ್ನಾನ ಮಾಡಿಸಿದ ಮೇಲೆ ಹಿಂಡಿದೆ ಅದಕ್ಕೋಸ್ಕರ ಸತ್ತೋಯ್ತು ಅಂತ ಹೇಳುವಂಥವನು, ಇಂಥವ್ರನ್ನ ಇಟ್ಟುಕೊಂಡು ಕಾಂಗ್ರೆಸ್ಸು ಮುಂದುವರಿಯುತ್ತೆ ಅಂತ ಪರಿಭಾವಿಸಿದ್ದಾರೆ. ಮುಂದಿನ ದಿನಗಳು ಹೇಗಿರ್ತವೆ ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.